ಏಕದಾ ನಾರದೋ ಯೋಗಿ ಲೋಕಾನುಗ್ರಹ ಕಾಂಕ್ಷಯನ್ನೇ ಪರ್ಯಟನ್ ವಿವಿಧಾನ್ ಲೋಕಾನ್ ಮರ್ತ್ಯಲೋಕಮುಪಾಗತಃ. ತ್ರಿಲೋಕ ಸಂಚಾರಿಯಾದಂಥ ನಾರದ ಮಹರ್ಷಿಯು ಒಮ್ಮೆ ಭೂಲೋಕಕ್ಕೆ ಬಂದಾಗ ಮನುಷ್ಯರೆಲ್ಲರೂ ಕೂಡ ಬಹಳಷ್ಟು ವಿಧವಾದಂಥ ಕಷ್ಟವನ್ನು ಸಂಕಟವನ್ನು ಪಡ್ತಾ ಇದ್ದಾರೆ. ಏನು ಮಾಡೋದು, ಇವರ ಕಷ್ಟಗಳೆಲ್ಲ ಹೇಗಾದರೂ ಮಾಡಿ ಪರಿಹಾರ ಮಾಡಬೇಕು ಅಂತ ಹೇಳುವ ಸತಚಿಂತನೆಯಿಂದ ಯಾರತ್ರ ಕೇಳುವುದು? ಮನೆಗೆ ಒಂದು ಕಷ್ಟ ಬಂದರೆ ಮಕ್ಕಳು ತಂದೆ ತಾಯಿ ಹತ್ರ ಕೇಳ್ತಾರೆ. ಇಡೀ ಲೋಕಕ್ಕೆ ಜನರಿಗೆಲ್ಲ ಕಷ್ಟ ಬಂದಿದೆ, ಏನು ಮಾಡೋದು? ಪಾಲನಾಕರ್ತನಾದಂತಹ ಮಹಾವಿಷ್ಣುವಿನಲ್ಲಿ ಈ ವಿಚಾರವನ್ನು ಕೇಳುವ ಅಂತ ಹೇಳುವ ಉದ್ದೇಶದಿಂದ ನಾರದ ಮಹರ್ಷಿ ನೇರವಾಗಿ ವೈಕುಂಠಕ್ಕೆ ಬರ್ತಾರೆ. ವೈಕುಂಠಕ್ಕೆ ಬಂದಾಗ ಅಲ್ಲಿ ತತ್ರ ನಾರಾಯಣಂ ದೇವಂ ಶುಕ್ಲವರ್ಣಂ ಚತುರ್ಭುಜಂ ಶಂಖಚಕ್ರಗದಾ ಪದ್ಮ ವನಮಾಲಾ ವಿಭೂಷಿತಂ ದೃಷ್ಟ್ವಾ ತಂ ದೇವದೇವೇಶಂ ಸ್ತೋತುಂ ಸಮುಪಚಕ್ರಮೇ. ಶಂಖಚಕ್ರಗದಾ ಪದ್ಮಗಳಿಂದಲೂ ವನಮಾಲೆಯಿಂದಲೂ ವಿಭೂಷಿತನಾದಂಥ ಸ್ವಾಮಿಯನ್ನು ನೋಡಿ ನಾರದ ಮಹರ್ಷಿಯು ಪರಿಪರಿಯಾಗಿ ಸ್ತೋತ್ರವನ್ನು ಮಾಡ್ತಾ ಇದ್ದಾನೆ. ನಮೋ ವಾಂಗ್ ಮನಸಾತೀತ ರೂಪಾಯ, ವಾಕು ಮನಸ್ಸುಗಳಿಗೆ ಅತೀತವಾದಂಥವನು ಅಂದರೆ ವರ್ಣನೆ ಮಾಡಲಿಕ್ಕೆ ಬಾಯಲ್ಲಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಅಂತಹ ಆ ಸತಚಿತ್ತಾನಂದ ಸ್ವರೂಪಿಯಾದಂಥ ಸ್ವಾಮಿಯ ದಿವ್ಯ ಮಂಗಳ ಸ್ವರೂಪ. ನಮೋ ವಾಂಗ್ ಮನಸಾತೀತ ರೂಪಾಯ ಅನಂತ ಶಕ್ತಯೇ ನಮೋ ವೈ. ಎಲ್ಲ ರೀತಿಯಾದಂತಹ ಶಕ್ತಿ ಅಂತ ಹೇಳುವಂಥದ್ದು ಅನಂತ ಶಕ್ತಯೇ ಅಂತ ಹೇಳಿದರೆ ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಮಾತ್ ಭಗವಂತ ಸಹಸ್ರ ಕೈಗಳಲ್ಲಿ ಕೊಟ್ಟರೆ ನಮಗಿರುವ ಈ ಎರಡು ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನಿಜ.
ಹಾಗೆಯೇ ನಮ್ಮ ಈ ಅವನು ಸಾವಿರ ಕೈಯಿಂದ ನಮ್ಮ ಹತ್ರ ಇರೋದನ್ನು ತಗೊಂಡ್ರೆ ನಮ್ಗೆ ಹಿಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅಂತಹ ಅವ್ಯಕ್ತನು ಸತ್ಚಿತ್ತಾನಂದ ಸ್ವರೂಪಿಯು ಅಪ್ರಾಕೃತ ವಪುಹು ಅಂತಲೂ ಭಗವಂತನು ಹೇಳ್ತಾನೆ. ಅಂತಹ ಆ ಸ್ವಾಮಿಯ ಸ್ತುತಿಯನ್ನು ನಮೋ ವಾಂಗ್ಮನಸಾತೀತ ರೂಪಾಯಾನಂತ ಶಕ್ತಯೇ ಆದಿಮಧ್ಯಾಂತಹೀನಾಯ ನಿರ್ಗುಣಾಯ ಗುಣಾತ್ಮನೆ ಸರ್ವೇಷಾಮಾದಿಭೂತಾಯ ಭಕ್ತಾನಾಮಾರ್ತಿನಾಶನೇ. ಭಕ್ತರ ಕಷ್ಟವನ್ನು ಪರಿಹಾರ ಮಾಡುವಂತಹ ಸ್ವಾಮಿಯೇ ಅಂತ ಹೇಳಿ ಕೈ ಮುಗಿತಾನೆ. ಶ್ರುತ್ವಾ ಸ್ತೋತ್ರಂ ತಥೋ ವಿಷ್ಣು ನಾರದಂ ಪ್ರತ್ಯಭಾಷತ.
ಸ್ತುತಿಯನ್ನು ಮಾಡ್ತಾ ಇರೋದನ್ನು ನೋಡಿದಂತಹ ಸ್ವಾಮಿಯು ನಾರದ ಮಹರ್ಷಿಯನ್ನು ನೋಡಿ, ಏನಿವತ್ತು ಇಷ್ಟೊಂದು ಸ್ತೋತ್ರ ಮಾಡ್ತಾ ಇದೆಯಲ್ಲ, ಏನು ಸಮಾಚಾರ, ಏನು ತೊಂದರೆ ಆಗಿದೆ ನಿನಗೆ ಅಂತ ಕೇಳ್ತಾನೆ. ಯಾವತ್ತೂ ಸ್ತೋತ್ರ ಮಾಡುವವನೇ ನೀನು, ಇವತ್ತು ತುಂಬ ಅಧಿಕವಾಗಿ ಮಾಡ್ತಾ ಇದ್ದೀಯಾ, ಏನು ವಿಚಾರ ಅಂದಾಗ ನಾರದ ಮಹರ್ಷಿಗಳು ಹೇಳ್ತಾರೆ, ನನಗೋಸ್ಕರ ನಾನು ಬರಲಿಲ್ಲ. ಮರ್ತ್ಯಲೋಕೆ ಜನಾ ಸರ್ವೇ ನಾನಾ ಕ್ಲೇಶ ಸಮನ್ವಿತಾ ನಾನಾ ಯೋನಿ ಸಮತ್ಪನ್ನ ಪಚ್ಯಂತೆ ಪಾಪಕರ್ಮಭಿ. ಭೂಲೋಕದಲ್ಲಿರುವಂತಹ ಮನುಷ್ಯರಿಗೆಲ್ಲ ತುಂಬ ಕಷ್ಟ ಬಂದಿದೆ. ಪಾಪಕರ್ಮಭಿ ಇಲ್ಲೊಂದು ವಿಚಾರ ಇದೆ ನೋಡಿ. ಕಷ್ಟ ಅನ್ನೋದು ಮನುಷ್ಯನಿಗೆ ಯಾಕೆ ಬರ್ತದೆ ಅಂತ ಹೇಳಿದರೆ ಮಾಡುವಂಥ ಕರ್ಮದಿಂದ. ಬುದ್ಧಿ ಕರ್ಮ ಅನುಸಾರಿಣಿ, ಒಂದೊಂದು ಕರ್ಮಕ್ಕೊಂದೊಂದು ಫಲಗಳು. ಒಳ್ಳೆಯ ಚಿಂತನೆಯನ್ನು ಮಾಡಿದರೆ, ಒಳ್ಳೆಯ ಕರ್ಮವನ್ನು ಮಾಡಿದರೆ ಸತ್ಕರ್ಮಾನುಷ್ಠಾನದಿಂದ ಸತ್ಫಲ. ದುಷ್ಕರ್ಮಗಳನ್ನು ಮಾಡಿದರೆ, ದುಶ್ಚಿಂತನೆಯನ್ನು ಮಾಡಿದರೆ ಕೆಟ್ಟ ಫಲವೇ ಬರುವಂತೆ ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ. ನಾವು ಮಾಡಿದ ಒಳ್ಳೆಯದ್ದಿರ್ಬೋದು, ಕೆಟ್ಟದ್ದಿರ್ಬೋದು, ನಮ್ಮನ್ನೇ ಬಂದು ಬಾಧಿಸ್ತದೆ ಹೊರತು ಇನ್ನೊಬ್ರಿಗೆ ಹೋಗೋದಿಲ್ಲ ಅದು. ಪಾಪ ಕೂಪದಲ್ಲಿ ಬಿದ್ದು ಕಷ್ಟವನ್ನು ಪಡ್ತಾ ಇದ್ದಾರೆ ಇಡೀ ಭೂಲೋಕದ ಜನ. ಹಾಗಾಗಿ ಅವರ ಕಷ್ಟಗಳೆಲ್ಲ ಪರಿಹಾರ ಆಗುವಂತಹ ಲಘು ಉಪಾಯೇನ ತದ್ವದ, ಸುಲಭವಾದ ಏನಾದರೂ ಒಂದು ಉಪಾಯ ಇದ್ದರೆ ನೀನು ಹೇಳಬೇಕು ಅಂತ ಮಹಾವಿಷ್ಣುವಿನಲ್ಲಿ ಕೇಳಿದಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.